ಬಂದಿದ್ದೀರಿ ಅಂತ ತಿಳ್ಕೊಂಡಿದ್ದೆ. ನೋಡಿ, ಬಲದಂಡೆಯ ಕಾಲುವೆಗೆ ನೀರು ಬಿಟ್ಟಿದ್ದಾರೆ. ಹೊಲಕ್ಕೆ ಸ್ವಲ್ಪ ನೀರು ಉಣಿಸಿ ಬರ್ತೀನಿ ಅಂತ ಹೇಳಿದ್ರಲ್ಲ, ಉಣಿಸಿದ್ರಿ ತಾನೆ?
ಶೀಲಾ, ರೈತನ ಬಾಳು ಕಣ್ಣೀರಿನ ಗೋಳು ಶೀಲಾ, ಕಣ್ಣೀರಿನ ಗೋಳು. ಈ ರೈತನಿಗೆ ನಿದ್ದೆ ಅಂದ್ರೆ ಬಹುದೂರ ಶೀಲಾ, ಬಹುದೂರ. ಕ್ಯಾನಲ್ ನೀರು ಇಲ್ಲದಾಗ ಬೋರ್ ಚಾಲು ಮಾಡಿಕೊಂಡು ಬೆಳೆಗೆ ನೀರು ಉಣಿಸ್ಬೇಕಂದ್ರೆ ಕರೆಂಟ್ ಇರುವುದಿಲ್ಲ. ಅಂದ ಮೇಲೆ ರೈತ ಉದ್ಧಾರ ಆಗೋದು ಕನಸಿನ ಮಾತು ಶೀಲಾ, ಕನಸಿನ ಮಾತು.
ಸ್ವಾಮಿ, ಈ ರೈತ ಮಕ್ಕಳಿಗೆ ಕ್ಯಾನಲ್ಗಳಿಗೆ ನೀರಿಲ್ಲ, ಕರೆಂಟ್ ಇಲ್ಲ. ಮನೆ ಮನೆಗೆ ತಿರುಗಿ ಓಟ್ ಬಿಡುವಾಗ ರಾಜಕಾರಣಿಗಳು ಎಂತ ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ, ಅವ್ರಿಗೇನು ತಿಳಿದಿಲ್ವೇನು?
ಶೀಲಾ, ಆ ರಾಜಕಾರಣಿಗಳಂದ್ರೆ ಏಳು ಹಿಡಿಯ ಸರ್ಪಗಳಿದ್ದಂತೆ. ರೈತರಿಂದ ಓಟ ಪಡೆದುಕೊಳ್ಳುವಾಗ ರೈತರನ್ನು ತಮ್ಮ ಭುಜದ ಮೇಲೆ ಹೊತ್ತುಕೊಂಡು ತಿರುಗಾಡುತ್ತಾರೆ. ರೈತರಿಗೆ, ಪ್ರಜಾ ಜನತೆಗೆ ಇಲ್ಲ ಸಲ್ಲದ ಭರವಸೆಯ ಮಹಾಪುರವನ್ನೇ ಅವರ ಕಿವಿಯಲ್ಲಿ ತುಂಬಿ ರೈತರಿಂದ ಓಟ ಪಡೆದುಕೊಂಡು ಭಾರಿ ಅಂತರದಿಂದ ಆರಿಸಿ ಬಂದ ಮೇಲೆ ಆ ರೈತರನ್ನೇ ಮರೆತು ತಮ್ಮ ಸ್ವಾರ್ಥದ ಒಡಲೆ ತುಂಬಿಕೊಳ್ಳುವ ರಾಜಕಾರಣಿಗಳು ಗ್ರಾಮ ಪಂಚಾಯತ್ ಹಿಡಿದು ಜಿಲ್ಲಾ ಪರಿಷತ್ವರೆಗೆ ತುಂಬಿಕೊಂಡಿರುವಾಗ ಈ ರೈತನ ಕಷ್ಟ ನಷ್ಟಗಳ ಕೇಳುವ ವಿಚಾರಣೆ ಮಾಡುವ ಮಾತು ಎಲ್ಲಿಂದ ಬಂತು ಶೀಲಾ?
ಸ್ವಾಮಿ, ಅಂತ ಸ್ವಾರ್ಥ ರಾಜಕಾರಣಿಗಳಿಗೆ ಆ ದೇವರು ಸರಿಯಾದ ಶಿಕ್ಷೆ ಕೊಟ್ಟೇ ಕೊಡ್ತಾನೆ ರೀ.
ಶೀಲಾ, ಆ ನೀಚ ರಾಜಕಾರಣಿಗಳಿಗೆ ದೇವರ ಭಯ ಎಂದೂ ಇರುವುದಿಲ್ಲ. ಶೀಲಾ, ಈಗ ನನ್ನ ಹೊಟ್ಟೆ ತುಂಬಾ ಹಸಿತಾ ಇದೆ.
ಹಾಗಾದ್ರೆ ಬನ್ನಿ, ಅಡಿಗೆ ಎಲ್ಲ ಸಿದ್ಧ ಮಾಡಿದ್ದೇನೆ, ಊಟ ಮಾಡುವಿರಂತೆ.
ಶೀಲಾ, ಊಟಕ್ಕಿಂತ ಮುಂಚೆ ತಂಪಾದ ಈ ಗಾಳಿಯಲ್ಲಿ ಒಂದು ಇಂಪಾದ ಗೀತೆ ಹಾಡಬಾರೇ ನನ್ನ ಕನ್ನಡದ ಕೋಗಿಲೆ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ.
ಶೀಲಾ, ನಡಿ, ಊಟಕ್ಕೆ ಹೋಗೋಣ.
ಆಯ್ತು, ಬನ್ನಿ.
Once more Daulappa.
ನೋಟದಿ ಪ್ರೇಮ, ಆಟದಿ ಪ್ರೇಮ, ಜೀವನವಾದ ಪ್ರೇಮದ ಸಂಗಮ.
ಮಾಸಗಳೆಲ್ಲ ಹೊಸ ಮಧು ಮಾಸವೇ, ರಾತ್ರಿಗಳೆಲ್ಲ ಹೊಸದನೆ ರಾತ್ರಿ.
ದಿನವೆಲ್ಲ ಸಂತೋಷ, ದಿನವೆಲ್ಲ ಸಂತೋಷ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಸೊಬಗು ಸ್ವರ್ಗವೇ.
ಹೌದು, ನಾನೇ ರಾಮನ ತಮ್ಮ ಮೈಲಾರಿ ಅಂತ. ಸರ್, ನಮ್ಮ ಅಣ್ಣನ ಹತ್ರ ಏನಾದರೂ ಕೆಲಸ ಇದೆಯಾ ಸರ್?
ನೋಡಿ ಮೈಲಾರಿ, ನಾನು ಒಬ್ಬ ಕರ್ನಾಟಕ ಬ್ಯಾಂಕ್ ಮ್ಯಾನೇಜರ್ ಯಶವಂತ ಅಂತ.
ಶೀಲಾ, ಸಾಹೇಬರಿಗೆ ಕಾಪಿ ಮಾಡಿಕೊಂಡು ಬಾ. ಶೀಲಾ, ಏ ಶೀಲಾ, ಸಾಹೇಬರಿಗೆ ಕಾಪಿ ಮಾಡಿಕೊಂಡು ಬಾ. ಸಾಹೇಬ್ರೆ, ಬಂದ ವಿಷಯ?
ನೋಡು ಮೈಲಾರಿ, ನಿಮ್ಮ ಅಣ್ಣ 5 ವರ್ಷದಿಂದ ನಮ್ಮ ಬ್ಯಾಂಕಿನಲ್ಲಿ ಹೊಲಕ್ಕೆ ಪೈಪ್ಲೈನ್ ಮಾಡ್ತೀನಿ ಅಂತ 5 ಲಕ್ಷ ರೂಪಾಯಿ ಸಾಲ ತಗೊಂಡು ಹೋಗಿದ್ದಾನೆ. ಅದೇ ಸಾಲ ಒಂದು ವಾರದಲ್ಲಿ ತುಂಬದಿರ್ಲಿಲ್ಲ ಅಂದ್ರೆ ನಿಮ್ಮ ಹೊಲವನ್ನು ಹರಾಜು ಮಾಡುತ್ತಿದ್ದೆ.
ಸಾಹೇಬ್ರೆ, ಏನು ಹೇಳ್ತಾ ಇದ್ದೀರಾ ಸಾಹೇಬ್ರೆ ನೀವು? ನಮ್ಮ ಅಣ್ಣ ಇಷ್ಟೊಂದು ಸಾಲ ಯಾವ ಬ್ಯಾಂಕಿನಲ್ಲೂ ಮಾಡಿಲ್ಲ ಸಾಹೇಬ್ರೆ. ಇದರಲ್ಲೇನೋ ಮೋಸ ನಡೆದಿದೆ ಸಾಹೇಬ್ರೆ, ಮೋಸ ನಡೆದಿದೆ.
ಮೈಲಾರಿ, ನಾನು ರೈತನಿಗೆ ಮೋಸ ಮಾಡುವ ಮನುಷ್ಯನೇ ಅಲ್ಲ. ಬೇಕಾದ್ರೆ ಈ ಕಾಗದಲ್ಲಿ ನಿಮ್ಮ ಅಣ್ಣನ ಹೆಸರಿದ್ದೆ ನೋಡು.
ಹೇ ಸದ್ಗುರು ದಾನಲಿಂಗೇಶ, ಈ ಬಡ ರೈತನ ಬಾಳಿನಲ್ಲಿ ಎಂತ ಬಿರುಗಾಳಿ ಎಬ್ಬಿಸಿದೆ ತಂದೆ. ಸಾಹೇಬ್ರೆ, ನೀವು ಯಾರದೋ ಮಾತು ನಂಬಿ ನಮ್ಮ ಅಣ್ಣನ ಹೆಸರಿನ ಮೇಲೆ ಡೂಪ್ಲಿಕೇಟ್ ಸಹಿ ಮಾಡಿಸಿಕೊಂಡು ಬಂದಿರಬೇಕು ಸಾಹೇಬ್ರೆ. ಸಾಹೇಬ್ರೆ, ನೀವು ಈಗ ಒಂದು ವೇಳೆ ಸತ್ಯ ನುಡಿಯದೇ ಇದ್ದರೆ ಈ ರೈತನ ಕತ್ತು ನೇಣಿಗೆ ಅವತಿ ಆಗುತ್ತದೆ ಸಾಹೇಬ್ರೆ, ಅವತಿ ಆಗುತ್ತದೆ.
ಮೈಲಾರಿ, ಇರ್ಲಿ ಇರ್ಲಿ, ನಾನು ಒಬ್ಬ ರೈತನ ಮಗನಾಗಿ ಮಣ್ಣಿನಲ್ಲಿ ದುಡಿದು ಕಷ್ಟಪಟ್ಟು ಓದಿ ಈ ಸ್ಥಾನಕ್ಕೆ ಬಂದಿದ್ದಾನೆ. ಅಂದ ಮೇಲೆ ಸುಳ್ಳು ಹೇಳಿ ನಾನು ಯಾವ ನರಕಕ್ಕೆ ಹೋಗಲಿ?
ನಮಸ್ಕಾರ ಬ್ಯಾಂಕ್ ಮ್ಯಾನೇಜರ್, ಅಪರೂಪಕ್ಕೆ ಈ ರೈತನ ಮನೆಗೆ ತಮ್ಮ ಆಗಮನ.
ನೋಡ್ ರಾಮು, ನೀನು ಮತ್ ನಿನ್ ಗೆಳೆಯ ಸಾಲ ತಗೊಂಡು ನೆನಪಿಲ್ಲವೇ?
ತೆಗೆದುಕೊಂಡಿದ್ದು ನಿಜ ಸಾಹೇಬ್ರೆ, ನಿಜ. ಆದರೆ ಆ ಸಾಲವನ್ನು ನನ್ನ ಗೆಳೆಯ ತುಂಬಲಿಲ್ಲವೇ?
ಆಯ್ತ್, ಆ ನಿನ್ನ ಗೆಳೆಯ ತುಂಬಿದರೆ ಸಾಲವು ನಾನೇ ನಿನ್ನ ಮನೆಗೆ ಯಾಕೆ ಬರ್ತಿದ್ದೆ? ಇನ್ನೊಂದು ವಾರದಲ್ಲಿ ಸಾಲವನ್ನು ತುಂಬಿದರೆ ನಿನ್ನ ಹೊಲನು ಹರಾಜಾಗುತ್ತಿದ್ದೆ.
ನೋಡಿದೆಯಾ ಮೈಲಾರಿ, ಎಲ್ಲಿ ನೋಡಿದರೂ ಮೋಸ ವಂಚನೆ ತುಂಬಿದ ಈ ಜಗದಲ್ಲಿ ನಂಬಿಕೆ ಎಂಬ ಮೂರು ಅಕ್ಷರ ನಾಲಿಗೆ ಮೇಲೆ ಇಟ್ಟುಕೊಂಡು ನಡೆಯುತ್ತಿದ್ದಾರೆ ಈ ರೈತರು. ಈ ರೈತರಿಗೆ ಅನ್ಯಾಯ ಮಾಡಿ ಸಾಲವನ್ನು ತೆಗೆಸಿಕೊಂಡಿದ್ದು ತಪ್ಪೈತೆ. ಏನು ನನ್ನ ಜೀವದ ಗೆಳೆಯ ಶಾಲೆ ಕಲಿತನೆಂದು ಈ ನನ್ನ ಹೊಲದ ಮೇಲೆ ಸಾಲ ತೆಗೆದುಕೊಟ್ಟಿದ್ದೇನೆ. ಯಾವ ತಪ್ಪಿಗಾಗಿ ನಮಗೆ ಈ ಶಿಕ್ಷೆ ತಮ್ಮ? ಯಾವ ತಪ್ಪಿಗಾಗಿ ನಮಗೆ ಈ ಶಿಕ್ಷೆ?
ಅಣ್ಣ, ಇದು ದೇವರ ಕೊಟ್ಟ ಶಿಕ್ಷೆ ಅಲ್ಲಣ್ಣ. ಮುಗ್ಧ ರೈತನ ಬಾಳಿನಲ್ಲಿ ಆಟ ಆಡುವ ರಾಜಕಾರಣಿಗಳೇ ಆಗಿರಲಿ, ಸರ್ಕಾರದ ಅಧಿಕಾರಿಗಳೇ ಇರಲಿ, ಭ್ರಷ್ಟ ರಾಜಕಾರಣಿಗಳೇ ಇರಲಿ, ದಲಾಲಿ ಅಂಗಡಿ ಬೋಳೆ ಮಕ್ಕಳೇ ಆಗಿರಲಿ, ಅಂತ ತಾಯಿ ಗಂಡರ ರುಂಡವನ್ನು ಚೆಂಡಾಡಬೇಕಾದ್ರೆ ನ್ಯಾಯ, ನೀತಿ, ಧರ್ಮ ಎಂಬ ಈ ಮೂರು ನಾಮದ ವಿಭೂತಿಯನ್ನು ಹಣೆಗೆ ಹಚ್ಚಿ, ಸತ್ಯ ಎಂಬ ಸಿಂಧೂರ ತಿಲಕವನ್ನು ಹರಿನಾಮ ಹಚ್ಚಿ, ಶೌರ್ಯ ಎಂಬ ಮಂತ್ರವನ್ನು ಕಿವಿಯಲ್ಲಿ ತುಂಬಿ, ನ್ಯಾಯ ಎಂಬ ಕೈಯಲ್ಲಿ ಹಿಡಿದಿರುವ ಈ ಗಂಡ ಕೊಡಲಿಯಿಂದ ಅವರ ರುಂಡವನ್ನು ಕತ್ತರಿಸಿಕೊಂಡು ಬಂದು ಈ ನಮ್ಮ ದಿಂಡುರಾಗಿಸಿ ಬಾಗಿಲಿಗೆ ಕಟ್ಟಿದಾಗಲೇ ಈ ರೈತನ ಬಾಳು ಬಂಗಾರವಾಗುವುದು. ಇಲ್ಲವಾದರೆ ಈ ರೈತನ ಮಗ ಕಳ್ಳ ಕಥೈಮರ ಗುಲಾಮರಾಗಿ ಸಾಯುವುದು ಶತಸಿದ್ಧ ಅಣ್ಣ, ಶತಸಿದ್ಧ.
ರಾಮು ಮೈಲಾರಿ, ನುಡಿಯುವುದು ಸತ್ಯ. ರೈತನಿಗೆ ಮೋಸ ಮಾಡುವ ಯಾವ ವ್ಯಕ್ತಿನೇ ಇರಲಿ, ಅಂತವರಿಗೆ ಸತ್ಯ ಧರ್ಮ ಸಂಕೇತವಾದ ಯಾವ ಯಾವ ವ್ಯಕ್ತಿನೇ ಇರಲಿ, ಬಡವ ಬೀಸಿ ಕೊಳ್ಳಿಂದ ಅತ್ಯಂತ ನಾಂದಿ ಹಾಡಿದಾಗಲೇ ರೈತನ ಬಾಳು ಬಂಗಾರ ಆಗುದು. ರಾಮು, ಸಾಲವನ್ನು ಎಂದು ತುಂಬ್ತೀಯ?
ನೋಡಿ ಸಾಹೇಬ್ರೆ, ನಾನು ಮಾಡಿದ ತಪ್ಪಿಗಾಗಿ ಇದ್ದ ನನ್ನ 3 ಎಕರೆ ತೋಟವನ್ನು ಯಾರಿಗಾದರೂ ಬರೆದು ಕೊಟ್ಟು ನಿಮ್ಮ ಹಣವನ್ನು ತಂದು ತುಂಬುತ್ತೇನೆ ಸಾಹೇಬ್ರೆ, ನಿಮ್ಮ ಹಣವನ್ನು ತಂದು ತುಂಬುತ್ತೇನೆ.
ನೋಡ್ ರಾಮು, ಇರ್ಲಿ, ನಿನ್ನ ನೋಡಿ ನನ್ನ ಮನಸ್ಸಿಗೆ ನೋವಾಗುತ್ತಿದ್ದೆ. ಇದೇ ಹಣವನ್ನು ನಾ ತುಂಬ್ತೇನೆ. ನಾಳೆ ನಿಂದ ಬೆಳೆ ಬಂದ ಮೇಲೆ ನನ್ನ ಹಣವನ್ನು ವಾಪಸ್ ಮಾಡು.
ಸಾಹೇಬ್ರೆ, ಈ ನಿಮ್ಮ ಉಪಕಾರವನ್ನು ನಾನು ಯಾವ ಕಾಲಕ್ಕೂ ಮರೆಯುವುದಿಲ್ಲ ಸಾಹೇಬ್ರೆ, ಯಾವ ಕಾಲಕ್ಕೂ ಮರೆಯುವುದಿಲ್ಲ.
ಸರ್, ಬಾಯಿ ಸತ್ತ ಮೋಕ ಬಸವಣ್ಣನನ್ನು ಆ ಕಟುಕರು ಕಡಿದುಕೊಂಡು ತಿನ್ನುವಂತೆ ನಮ್ಮಂತ ಬಡ ರೈತರನ್ನು ಸುಲಿದುಕೊಂಡು ತಿನ್ನುವ ನರಭಕ್ಷಕರು ತುಂಬಿಕೊಂಡಿದ್ದಾರೆ ಸರ್ ಈ ಸಮಾಜದಲ್ಲಿ. ನಮ್ಮಂತ ರೈತರು ಸಾಲ ತೆಗೆದುಕೊಳ್ಳುವ ಪ್ರತಿಯೊಂದು ಬ್ಯಾಂಕಿನಲ್ಲಿ ನಿಮ್ಮಂತ ಸದ್ಗುಣದ ಮ್ಯಾನೇಜರ್ ಇದ್ದರೆ ಸಾಲಕ್ಕೆ ಅಂಜಿ ಆತ್ಮಹತ್ಯೆ ಮಾಡಿಕೊಳ್ಳುವ ರೈತರನ್ನು ನಿಲ್ಲಿಸಬಹುದು ಸಾಹೇಬ್ರೆ. ಈ ನಿಮ್ಮ ಸಹಾಯವನ್ನು ನಾನು ಎಂದಿಗೂ ಮರೆಯೋದಿಲ್ಲ ಸಾಹೇಬ್ರೆ, ಮರೆಯೋದಿಲ್ಲ.
ಮೈಲಾರಿ, ಇರ್ಲಿ, ಇದರಲ್ಲಿ ನನ್ನ ಹೆಸರು ಏನಿಲ್ಲ. ಕಷ್ಟಪಟ್ಟು ಭೂಮಿಯಲ್ಲಿ ದುಡಿದು ನೋಡುತ್ತಿದ್ದೆ ಅಂದಮೇಲೆ ಕಷ್ಟಪಟ್ಟು ಭೂಮಿಯಲ್ಲಿ ಇದು ಮಾಡುತ್ತಿದ್ದೆ. ರಾಮು, ನಾನು ಈಗ ಹೋಗಿ ಬರ್ತೀನಿ.
ಆಯ್ತು ಸರ್, ಹೋಗಿ
ಅಣ್ಣ ನಡಿಯಣ್ಣ, ಶೀಲಾ ಊಟಕ್ಕೆ ಬಡಿದಳೆ, ಹೋಗೋಣ.
ನಡೀತಮ್ಮ.